ಓಂ ನಮಃ ಶಿವಾಯ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜಯ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ. ಸದ್ಗುರು ಸಿದ್ಧಾರೂಢ ಕಥಾಮೃತ ಹನ್ನೆರಡನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ಭಕ್ತ ಜನರಿಗೆ ಪರಮ ಪ್ರಿಯತಮ ರೂಪ ಧರಿಸಿದ ಸಿದ್ಧಗೆ, ಚಿತ್ತದೊಳು ತಾನಿರುತ ನಿತ್ಯದಿ ಅಭಯ ನೀವಾರೂಢಗೆ, ಯುಕ್ತರಾಧಧಿಕಾರಿ ಜನರಿಗೆ ಜ್ಞಾನವನ್ನು ಪಾಲಿಸುವಗೆ, ಮುಕ್ತಿ ಪಂಥವ ತೋರುವಗೆ ನಮಿಸುವೆನು ಸದ್ಗುರುನಾಥಗೆ. ಶ್ರೀ ಸಿದ್ಧಾರೂಢ ಸದ್ಗುರುನಾಥನು ಭಕ್ತರ ಮೇಲೆ ಬಹು ಕೃಪಾವಂತನು. ತನಗೆ ಶರಣು ಬಂದವರಿಗೆ ಎಂದಿಗೂ ಸಂಸಾರದೊಳಗೆ ಮುಳುಗಲಿಕ್ಕೆ ಬಿಡನು. ಆತನು ತಾನೇ ದುಃಖಗಳನ್ನ ಸಹನೆ ಮಾಡಿ ಭಕ್ತರ ತಾಪಗಳನ್ನ ಹರಣ ಮಾಡುವನು. ಆಮೇಲೆ ಅವರನ್ನು ಮೋಕ್ಷ ಮಾರ್ಗಕ್ಕೆ ಹಚ್ಚಿ ಸಂಸಾರದೊಳಗಿಂದ ಉದ್ಧರಿಸುವನು. ಈ ಪ್ರಕಾರ ಲೋಕೋದ್ಧಾರವೇ ತನ್ನ ಕಾರ್ಯ ಮಾಡಿಕೊಂಡು ಆ ಸದ್ಗುರು ರಾಜನು ಈ ಲೋಕಕ್ಕೆ ಬಂದು ಲೀಲೆಯನ್ನು ತೋರಿಸಿ ಜೀವರನ್ನು ಸುಲಭದಿಂದ ಉದ್ಧರಿಸುತ್ತಾನೆ. ಸದ್ಗುರು ಸಿದ್ಧ ಅವಧೂತರು ಸಂಚಾರದಲ್ಲಿ ಬಹು ಕಷ್ಟಗಳನ್ನು ಸಹಿಸುತ್ತಾ ದೇಹಕ್ಕೆ ರೋಗ ಪ್ರಾಪ್ತವಾದಾಗ ಉಪೋಷಣದಿಂದ ಪರಿಹರಿಸಿಕೊಳ್ಳುತ್ತಿದ್ದರು. ಚಿತ್ತಕ್ಕೆ ದುಃಖವಾದಾಗ ಮನಸ್ಸು ತಾಪದಳಕ್ಕೆ ಹೋಗದಂತೆ ಬಿಗಿ ಹಿಡಿದು ಚಿತ್ತವನ್ನು ಬ್ರಹ್ಮಯೋಗಕ್ಕೆ ಹಚ್ಚಿ ಉದ್ವಿಗ್ನತೆಯನ್ನ ಶಾಂತಪಡಿಸುತ್ತಿರುವರು. ಈ ಪ್ರಕಾರ ಪಾರಮಾರ್ಥಿಕ ಉಪಾಯಗಳಿಂದ ದೇಹ ಸುಖವನ್ನ ನಿವಾರಣೆ ಮಾಡುತ್ತಿರುವಾಗ ಅವರ ಹೃದಯದಲ್ಲಿ ಬ್ರಹ್ಮಾನಂದವು ಸ್ಥಿರವಾಗಿ ಲೀಲಾವರ್ತನದಿಂದ ಸಿದ್ಧರು ಕಾಲಹರಣವನ್ನ ಮಾಡುತ್ತಿದ್ದರು. ಕ್ಷುಧಾ ಶಾಂತಿಯನ್ನು ಮಾಡುವುದಕ್ಕೆ ಪ್ರಾರಬ್ಧ ಪರಿಚಾರಕನು ಇರುವನು ಎಂದು ನಿಶ್ಚಯಿಸಿದ್ದರು. ಅದಕ್ಕೋಸ್ಕರ ಏನೊಂದು ಚಿಂತೆ ಇಲ್ಲದೆ ನಿರಾಲಂಬರಾಗಿ ಸಂಚರಿಸುತ್ತಿದ್ದರು. ಹೀಗೆ ಪೃಥ್ವಿಯ ಮೇಲೆ ಸಂಚರಿಸುತ್ತಾ ಗೋಕಾವಿ ಹತ್ತಿರ ನದಿ ತೀರಕ್ಕೆ ಬಂದಾಗ ಅಂಬಿಗನು ಸಿದ್ಧರನ್ನ ನೋಡಿ, ಬಾರಪ್ಪ, ಈ ಹಗ್ಗ ಹಿಡಿದು ಎಳಿ ಎನ್ನಲು ಅವಧೂತರು ನಾಲ್ಕೆಂಟು ಜನರಿಂದ ಎಳೆಯಲಿಕ್ಕೆ ಆಗದಂತಹ ನಾವೆಯನ್ನು ಸಹಜವಾಗಿ ಎಳೆದು ನೀರಿಗೆ ಹಾಕಿದರು.
ಈ ಚಮತ್ಕಾರವನ್ನು ಅಂಬಿಗನು ಕಂಡು ಬಹು ಆಶ್ಚರ್ಯಪಟ್ಟು ಇವನೊಬ್ಬ ಯೋಗ ಸಿದ್ಧನಿರಬಹುದು ಎಂದುಕೊಂಡನು. ಆಮೇಲೆ ಸಿದ್ಧನಾಥರನ್ನು ನಾವೆಯ ಮೇಲೆ ಕೂಡಿಸಿಕೊಂಡು ಆಚೆ ತೀರಕ್ಕೆ ಮುಟ್ಟಿಸಿದನು. ಸದ್ಗುರುಗಳು ಅಲ್ಲಿಂದ ನಡೆಯುತ್ತಾ ಕಡೆಗೆ ಹುಬ್ಬಳ್ಳಿ ಶಹರಕ್ಕೆ ಪ್ರಾಪ್ತರಾದರು. ಹೇಗೆ ತಲೆಯ ಮೇಲಿನ ಭಾರವನ್ನ ಕೆಳಗೆ ಇಳಿಸಿದಾಕ್ಷಣ ಶಾಂತಿಯಾಗುವುದೋ ಹಾಗೆ ಹುಬ್ಬಳ್ಳಿಗೆ ಬಂದಾಕ್ಷಣ ಸಿದ್ಧಾರೂಢರಿಗೆ ಶಾಂತಿಯಾಗಿ ತೊರವಿಯವರ ಬಾವಿಗೆ ಬಂದರು. ಆ ಬಾವಿ ಇದ್ದ ಸ್ಥಳವು ಬಹಳ ಅಸ್ವಚ್ಛ ಇದ್ದುದರಿಂದ ಕ್ರಿಮಿ ಕೀಟಗಳೆಲ್ಲ ಬಂದು ಸಿದ್ಧರನ್ನ ಆವರಿಸಿಕೊಂಡು ಕಡಿಯುತ್ತಿದ್ದವು. ಸಿದ್ಧರು ಈ ಸ್ಥಾನವು ಬಹಳ ಉತ್ತಮವಾದದ್ದೆಂದು ತಿಳಿದರು. ಯಾಕೆಂದರೆ ಈ ಕ್ರಿಮಿಗಳ ಕಡಿಯುವುದರಿಂದ ಯಾವಾಗಲೂ ಜಾಗೃತವಾಗಿರುವುದಕ್ಕೆ ಸಹಾಯವಾಗುತ್ತದೆಂದು ಸಮಾಧಾನ ಪಟ್ಟರು. ಕೆಲವು ಹುಡುಗರು ಮಹಾತ್ಮರನ್ನು ಕಂಡು ವೈಶ್ಯ ಮೊದಲೇಟಪ್ಪನ ಕಡೆಗೆ ಹೋಗಿ ಹೇಳಲು ಆ ಸಾಹುಕಾರನು ಸಿದ್ಧರಿದ್ದಲ್ಲಿಗೆ ಬಂದು ನಮಸ್ಕರಿಸಿದನು. ಆತನು ಅತ್ಯಂತ ದಯಾಭಕ್ತಿಯುಕ್ತನಾಗಿ ಸಿದ್ಧರನ್ನ ಕೈ ಹಿಡಿದು ತನ್ನ ಮನೆಗೆ ಕರೆದುಕೊಂಡು ಹೋಗಿ ಅವರಿಗೆ ಸ್ನಾನ ಮಾಡಿಸಿ ಶುಭ್ರ ವಸ್ತ್ರಗಳನ್ನ ಧಾರಣ ಮಾಡಿಸಿ ಮೃಷ್ಟಾನ್ನವನ್ನ ಭೋಜನ ಮಾಡಿಸಿದನು. ಆಮೇಲೆ ಶಯನಕ್ಕೆ ಮೃದುವಾದ ಶಯ್ಯೆಯನ್ನ ಕೊಟ್ಟು ಸಾಹುಕಾರನು ಒಳಗೆ ಹೋದ ಕೂಡಲೇ ಸಿದ್ಧರು ವಸ್ತ್ರಗಳನ್ನೆಲ್ಲ ಅಲ್ಲೇ ಬಿಟ್ಟು ತಾವಿದ್ದ ಬಾವಿಗೆ ಬಂದರು. ಸಾಹುಕಾರನು ಬಂದು ಸಿದ್ಧರು ಇಲ್ಲದನ್ನ ಕಂಡು ಅತ್ತಿತ್ತ ನೋಡಲು ಮಹಾತ್ಮರನ್ನು ಕಾಣಲಿಲ್ಲ. ಇಂಥ ವೈರಾಗಿ ಪುರುಷರು ವಿಷಯ ಸುಖವನ್ನ ತುಚ್ಛವೆಂದು ಮನ್ನಿಸುತ್ತಾರೆ ಎಂದು ತಿಳಿದು ಸಾಹುಕಾರನು ಸುಮ್ಮನಾದನು. ಈ ವಾರ್ತೆಯನ್ನು ಕೇಳಿ ಗುರುಲಿಂಗ ಶಾಸ್ತ್ರಿಯು ಇತರ ಕೆಲವು ಭಕ್ತರನ್ನು ಕೂಡಿಕೊಂಡು ಸಿದ್ಧ ಗುರುಗಳ ಕಡೆಗೆ ಬಂದು ಶಾಸ್ತ್ರೀಯ ಪ್ರಶ್ನೆಗಳನ್ನ ವಿಚಾರಿಸುತ್ತಿದ್ದನು. ಇತರ ಶಾಸ್ತ್ರಿಗಳು ಅಲ್ಲಿಗೆ ಬಂದು ಸದ್ಗುರುಗಳನ್ನು ಕುರಿತು ಪ್ರಶ್ನೆ ಮಾಡಲು ಸಿದ್ಧರು ಯೋಗ್ಯ ಉತ್ತರಗಳನ್ನು ಕೊಡುತ್ತಾ ಅವರ ಶಂಕೆಗಳನ್ನ ಪರಿಹರಿಸುತ್ತಿದ್ದರು. ಇದನ್ನು ಕಂಡು ಸರ್ವ ಜನರು ಆನಂದವನ್ನ ಪಡುತ್ತಿದ್ದರು. ಒಂದಾನೊಂದು ದಿನ ಬಸವಣ್ಣನೆಂಬ ಭಕ್ತನು ಸಿದ್ಧಮುನಿಗಳ ಸಮ್ಮುಖಕ್ಕೆ ಬಂದು, ಸ್ವಾಮಿ, ನಮ್ಮ ಮನೆಯಲ್ಲಿ ಯೋಗ ವಾಸಿಷ್ಠ ಗ್ರಂಥ ನಡೆಸಲಿಕ್ಕೆ ತಾವೇ ಅಲ್ಲಿಗೆ ದಯಮಾಡಿಸಬೇಕೆಂಬ ಅಪೇಕ್ಷೆ ಇದೆ ಎಂದು ಪ್ರಾರ್ಥಿಸಲು ಸಿದ್ಧರು ತಮ್ಮ ಮನಸ್ಸಿನಲ್ಲಿ ಚಿಂತಿಸುತ್ತಾರಲ್ಲ, ನನ್ನ ಸಾಧನವೆಲ್ಲ ಮುಗಿಯಿತು, ಈ ಪ್ರಾರಬ್ಧ ಶೇಷವನ್ನ ಅಜ್ಞ ಜನರ ಉದ್ಧಾರದ ದಶೆಯಿಂದ ಯೋಜಿಸಬೇಕು ಎಂದು ಚಿಂತಿಸಿ ಬಸವಣ್ಣನ ಮನೆಗೆ ನಿತ್ಯ ಹೋಗಲಿಕ್ಕೆ ಆರಂಭ ಮಾಡಿದರು. ಅಲ್ಲಿ ನಾಲ್ಕು ತಾಸು ರಾತ್ರಿ ಪರ್ಯಂತ ಯೋಗ ವಾಸಿಷ್ಠವನ್ನ ಹೇಳುತ್ತಿದ್ದರು. ಒಂದು ದಿನ ಗುರುಲಿಂಗ ಶಾಸ್ತ್ರಿಯು ಬಂದು ಸಿದ್ಧರನ್ನ ಕುರಿತು, ಆತ್ಮನು ದೇಹದಲ್ಲಿದ್ದಾನೆ ಎಂದು ನೀವು ಹೇಳುತ್ತೀರಿ, ಆತನು ನಮಗೆ ಯಾಕೆ ಕಾಣಿಸುವುದಿಲ್ಲ ಎಂದು ಪ್ರಶ್ನೆ ಮಾಡಲು ಸದ್ಗುರುಗಳು, ಒಂದು ಪ್ರಮಾಣಕ್ಕೆ ಗೋಚರವಾಗುವಂತಹದ್ದು ಅನ್ಯ ಪ್ರಮಾಣಕ್ಕೆ ಪ್ರತೀತಿಯಾಗದು, ಸ್ಪರ್ಶಕ್ಕೆ ತಿಳಿಯುವಂತಹದ್ದು ನೇತ್ರವು ಅರಿಯಲಾರದು, ಹಾಗೆಯೇ ಜ್ಞಾನಕ್ಕೆ ಆತ್ಮನ ನಿರ್ಧಾರವಾಗುವುದು, ಅಜ್ಞಾನಕ್ಕಾಗದು. ಹಾಗಾದರೆ ಜ್ಞಾನವೆಂದರೆ ಏನೆಂತ ಹೇಳುತ್ತೇನೆ ಕೇಳು.
ಪ್ರಥಮ ಆತ್ಮಾನಾತ್ಮ ವಿವೇಕ, ಅಲ್ಲಿಂದ ಅಹಂ ಬ್ರಹ್ಮಾಸ್ಮಿ ಜ್ಞಾನದ ತನಕ ವೃತ್ತಿಯನ್ನ ಸಾಧಿಸುತ್ತಿರುವಾಗ ಮೊದಲಿನ ಅನಾತ್ಮಾಕಾರ ಬುದ್ಧಿಯನ್ನ ತ್ಯಜಿಸಿ ಅದನ್ನೇ ಬ್ರಹ್ಮಾಕಾರ ಮಾಡುವಾಗ ಈ ಸಂಧಿಯಲ್ಲಿ ಯಾವ ನಿರ್ವಿಕಲ್ಪ ಜ್ಞಾನವಾಗುವುದೋ ಅದಕ್ಕೆ ಆತ್ಮನು ಗೋಚರನಾಗುವನು. ಅವನು ಹೇಗೆ ಗೋಚರನೆಂದು ಕೇಳಿದರೆ ಆವರಣ ನಿವೃತ್ತಿಯಾದ ಬುದ್ಧಿಯಿಂದ ತಿಳಿಯಲ್ಪಡುವನು. ವಿನಾ ಘಟದಂತೆ ಜಡನಾಗಿರುವ ಇಂದ್ರಿಯಗಳಿಂದಲ್ಲ. ಇಂದ್ರಿಯಗಳಿಂದಾಗುವ ಶಬ್ದಜ್ಞಾನ ಮಾತ್ರವಿದೆಯೇ ವಿನಾ ಬೇರೆ ಅನುಭವವಿಲ್ಲ. ಆ ಕಾರಣ ಆತ್ಮನು ಕಾಣುವುದಿಲ್ಲವೆಂಬ ಶಂಕೆ ಬರುತ್ತದೆ ಅನ್ನಲು ಆ ಶಾಸ್ತ್ರಿಯು ಸತ್ಯಮಾಚಾರ್ಯವರ್ಯ ಎಂದು ನುಡಿದು ಹೊರಟು ಹೋದನು. ಆ ಸ್ಥಾನದಲ್ಲಿ ಬಹುಜನ ಸಂಚಾರವಾಗುವುದನ್ನ ಕಂಡು ಸಿದ್ಧರು ಇದು ವಿಕ್ಷೇಪಕರವೆಂದು ಚಿಂತಿಸಿ ಡುಮಗೇರಿ ಎಂಬಲ್ಲಿಗೆ ಹೋಗುವಂಥವರಾದರು. ಅಲ್ಲಿ ಕಟ್ಟೆಯ ಮೇಲೆ ಸ್ವಸ್ಥ ಕುಳಿತಿರುವಾಗ ಮತ್ತು ದನ ಕಾಯುವ ಹುಡುಗರು ಕೂಡ ಆಡುತ್ತಾ ತೋಟಗಳಲ್ಲಿ ಹೋಗಿ ಹಣ್ಣುಗಳನ್ನು ಕದ್ದು ತಿನ್ನುತ್ತಾ ಸಗಣಿ ಅವರಿಗೋಸ್ಕರ ಆರಿಸುತ್ತಾ ಹೀಗೆ ಕಾಲವನ್ನ ಕಳೆಯುತ್ತಿದ್ದರು. ಒಂದು ದಿನ ಹುಡುಗರ ಕೂಡ ಒಂದು ಹಲಸಿನ ಹಣ್ಣು ಕದ್ದುಕೊಂಡು ಒಯ್ಯುತ್ತಿರುವಾಗ ತೋಟದವನು ಕಂಡು ಸಿದ್ಧರನ್ನ ಹಿಡಿದು ಹಣ್ಣು ಏಕೆ ಒಯ್ಯುತ್ತಿರುವಿ ಎಂದು ಕೇಳಲು ನಮಗೆಲ್ಲರಿಗೂ ತಿನ್ನಲಿಕ್ಕೆ ಎಂದು ಸಿದ್ಧರು ಉತ್ತರ ಕೊಟ್ಟರು. ಆಗ ಅವನು ಸಿಟ್ಟಿಗೆದ್ದು ಸಿದ್ಧರಿಗೆ ಎರಡು ಏಟು ಹೊಡೆಯಲು ಮಹಾತ್ಮರು ಆ ಹಣ್ಣನ್ನು ದೂರ ಬೀಸಿ ಒಗೆದರು. ಅದನ್ನು ಹುಡುಗರು ಎತ್ತಿಕೊಂಡು ಓಡಲು ಹಣ್ಣಿನವನು ಸಿದ್ಧರನ್ನ ಬಿಟ್ಟು ಆ ಹುಡುಗರಗ ಬೆನ್ನತ್ತಿ ಹೋದನು. ಆಗ ಸಿದ್ಧರೆಂದುಕೊಳ್ತಾರೆ, ವೈಕುಂಠವಾಸಿಯಾದ ಶ್ರೀಕೃಷ್ಣನ ಮೇಲೆ ಸಹ ಸ್ಯಮಂತಕ ಮಣಿ ಕದ್ದ ಅಪವಾದ ಬಂದಿತ್ತು. ಹೀಗಿರುವಾಗ ನಮ್ಮದೇನು ಅದಕ್ಕೆ ವಿಶೇಷ? ಕಳ್ಳತನ ಅಪವಾದ ಬಂದು ಆತನಿಗೆ ಜಾಂಬುವತಿ ಮತ್ತು ಸತ್ಯಭಾಮ ಇವರಿಬ್ಬರನ್ನ ವಿವಾಹ ಮಾಡಿಕೊಳ್ಳಬೇಕಾಯಿತು. ನಾನಾದರೂ ಅಂತ ಸಂಸಾರದಿಂದ ಬಂಧಿಸಲ್ಪಡದೆ ಎರಡು ಏಟಿನಲ್ಲಿ ಬಿಡುಗಡೆ ಹೊಂದಿದೆನು. ತಪ್ಪಿಸಿಕೊಂಡು ಸಿದ್ಧರು ಓಡು ಹೋಗುತ್ತಿರುವಾಗ ಕರ್ಮ ಪಾಶದಿಂದ ಮುಕ್ತಿ ಎಂಬುದು ಹೀಗೆಯೇ ಅಂದುಕೊಳ್ಳುತ್ತಾ ಚಿದ್ಘನಾನಂದ ಸ್ವಾಮಿಗಳ ಸಮಾಧಿಯೊಳಗೆ ಸ್ವಸ್ಥರಾಗಿ ಆನಂದದಿಂದ ಮಲಗಿಕೊಂಡರು. ಆ ಕಾಲದಲ್ಲಿ ಅನೇಕ ಮಂದಿ ಲಿಂಗಾಯತರು ಮಹಾತ್ಮರ ಕಡೆಗೆ ಬಂದು ಪೂಜಾ ನಮಸ್ಕಾರಾದಿಗಳನ್ನ ಮಾಡಿಕೊಂಡು ಹೋಗುತ್ತಿದ್ದರು. ಸಿದ್ಧ ಸದ್ಗುರುನಾಥರ ಈ ಕೀರ್ತಿಯನ್ನ ಕೇಳಿ ಒಬ್ಬ ಲಿಂಗಾಯತನು ಬಹು ಮತ್ಸರದಿಂದ ರಾತ್ರಿ ಹೊತ್ತಿಗೆ ಅವರ ಕಡೆಗೆ ಬಂದು ಅನ್ನುತ್ತಾನೆ, ನೀನು ಲಿಂಗವಿಲ್ಲದ ಭವಿ ಇದ್ದು ಲಿಂಗಾಯತರ ಕಡೆಯಿಂದ ನಮಸ್ಕಾರ ಮಾಡಿಸಿಕೊಳ್ಳುತ್ತೀಯ, ಅದಕ್ಕೀಗ ನಿನಗೆ ತಕ್ಕ ಪ್ರಾಯಶ್ಚಿತ್ತ ಮಾಡುವೆನು. ಹೀಗಂದು ಆ ದುಷ್ಟಮತಿಯ ಕಟ್ಟೆಯ ಮೇಲೆ ಕೂತಿದ್ದ ಸಿದ್ಧರನ್ನ ಎರಡು ತೋಳುಗಳಿಂದ ಹಿಡಿದು ಮೇಲಕ್ಕೆ ಎತ್ತಿ ಕಲ್ಲಿನ ಮೇಲೆ ಅಪ್ಪಳಿಸಿದನು. ಮತ್ತು ಸಿದ್ಧರನ್ನು ಹೊಡೆಯಬೇಕೆಂದು ಅವನು ಯತ್ನಿಸುತ್ತಿರುವಾಗ ಏನೋ ಒಂದು ಸಪ್ಪಳವನ್ನ ಕೇಳಿ ಓಡಿ ಹೋದನು. ಸಿದ್ಧ ಮುನಿಗಳ ಸರ್ವಾಂಗವು ರಕ್ತಮಯವಾಗಿದ್ದು ಮೊಳಕಾಲು ಗಾಯವಾಗಿ ಸೋರುತ್ತಿರುವ ರಕ್ತವನ್ನ ಅವರು ಒರೆಸಿಕೊಳ್ಳುತ್ತಾ ಸ್ವಸ್ಥ ಚಿತ್ತರಾಗಿ ಕುಳಿತುಕೊಂಡರು.
ಪರ ಶರೀರದಂತೆ ಸ್ವಶರೀರವನ್ನು ನೋಡುತ್ತಿರುವ ಆ ಮಹಾತ್ಮರು ಚಿತ್ತದಲ್ಲಿ ದುಃಖಾನುಸಂಧಾನವಿಲ್ಲದೆ ಬ್ರಹ್ಮಾನಂದದಲ್ಲಿ ಸಂಲಗ್ನ ಚಿತ್ತರಾದರು. ಮರುದಿನ ಮುಂಜಾನೆ ನಿತ್ಯದಂತೆ ಹನ್ನೆರಡು ಮಠದ ಸ್ವಾಮಿಗಳು ಬಂದು ಸಿದ್ಧರನ್ನ ನೋಡಿ ಮೈಯೆಲ್ಲ ರಕ್ತಮಯವಾದದ್ದನ್ನ ಕಂಡು ಇದೇನಾಯಿತೆಂದು ಕೇಳಲು ಮಹಾತ್ಮರು ಪ್ರಾರಬ್ಧವು ತಾನು ಭೋಗ ಕೊಟ್ಟು ಕ್ಷಯವಾಗುತ್ತದೆ, ಹೀಗೆ ವಿದೇಹ ಕೈವಲ್ಯವನ್ನ ಸಮೀಪಕ್ಕೆ ತಂದು ನನಗೆ ಸಹಾಯವಾಗುವುದು ಅಂದರು. ಆಗ ಆ ಸ್ವಾಮಿಗಳು ಮನಸ್ಸಿನಲ್ಲಿ ಬಹಳ ತಳಮಳಗೊಂಡು ಸದ್ಗುರುನಾಥರನ್ನ ತಮ್ಮ ಮಠಕ್ಕೆ ಕರೆದುಕೊಂಡು ಹೋಗಿ ತಮ್ಮಲ್ಲಿ ಇಟ್ಟುಕೊಂಡರು. ಅಲ್ಲಿ ಬಹುಪ್ರಕಾರ ಉಪಚಾರ ಮಾಡಿದ ಕೆಲವು ದಿನಗಳ ಮೇಲೆ ಗಾಯಗಳೆಲ್ಲ ಮಾದು ಸಿದ್ಧರು ಸಶಕ್ತರಾದರು. ಅನಂತರ ಅವಧೂತರ ಸ್ವಸ್ಥಾನಕ್ಕೆ ಹೋಗಿ ಪೂರ್ವದಂತೆ ಹಗಲೊಳಗೆ ದನ ಕಾಯುವ ಹುಡುಗರ ಕೂಡ ಆಡುತ್ತಾ ರಾತ್ರಿ ಕಾಲದಲ್ಲಿ ಚಿದ್ಘನಾನಂದ ಸಮಾಧಿಯೊಳಗೆ ಹೋಗಿ ಶಯನ ಮಾಡುತ್ತಿದ್ದರು. ಈ ಪ್ರಕಾರ ಸಿದ್ಧರು ಕಾಲಹರಣ ಮಾಡುತ್ತಿರುವಾಗ ಅವರ ದರ್ಶನಕ್ಕೆ ಬಹು ಜನರು ಬರತೊಡಗಿದರು. ಇದನ್ನು ನೋಡಲಾರದೆ ಮೂರ್ಖರಾದವರು ಆ ಮಹಾತ್ಮರ ಜೀವಕ್ಕೆ ಘಾತ ಮಾಡಲಿಕ್ಕೆ ನೋಡುತ್ತಿದ್ದರು. ಅವರು ಒಂದು ದಿನ ಮಹನೀಯರನ್ನ ಎತ್ತಿಕೊಂಡು ಹೋಗಿ ಒಂದು ಬಾವಿಯೊಳಗೆ ಚೆಲ್ಲಲು ಅಲ್ಲಿ ಕಲ್ಲು ಮುಳ್ಳುಗಳು ಮೈಗೆ ನಟ್ಟು ಬಹಳ ದುಃಖಪಟ್ಟರು. ಆದರೆ ಈ ಪ್ರಕಾರದ ದುಃಖಗಳನ್ನ ದ್ವೇಷರಹಿತವಾಗಿ ಸಹನ ಮಾಡುತ್ತಿರುವುದರಿಂದ ಸಿದ್ಧಾರೂಢರ ಮನಸ್ಸಿಗೆ ದಿನೇ ದಿನೇ ಶಾಂತಿ ಹೆಚ್ಚುತ್ತಾ ನಡೆಯಿತು. ಇಷ್ಟು ಮಾಡಿದರೂ ಸ್ವಾಮಿಗಳು ಸಾಯಲಿಲ್ಲವೆಂದು ಆ ಮೂರ್ಖರು ಒಮ್ಮೆ ಮಹಾತ್ಮರನ್ನ ಒಂದು ಹಾಳು ಬಿದ್ದ ಮನೆಯೊಳಗೆ ಹಾಕಿ ದ್ವಾರವನ್ನು ಭದ್ರಪಡಿಸಿ ಹೋದರು. ಅಲ್ಲಿ ಚಿಕ್ಕಾಡು, ಗುಂಗಾಡು, ಕಡಜೀರಿಗೆ ಹುಳ ಮುಂತಾದವುಗಳಿಂದ ಬಹಳ ದುಃಖವಾಗುವುದನ್ನೆಲ್ಲ ಸಹನ ಮಾಡುತ್ತಾ ಮೂರು ದಿವಸಗಳ ಪರ್ಯಂತ ಇರಲು ಪರಮಾತ್ಮನು ಬಂದು, ಪರಮಪ್ರಿಯನೇ, ಏಳು ಏಳು, ನಿನ್ನ ಸಂಕಟವನ್ನು ಹರಣ ಮಾಡಲಿಕ್ಕೆ ಬಂದಿರುತ್ತೇನೆ ಎಂದು ಬಹು ಕರುಣೆಯಿಂದ ಹೊರಗೆ ಕರೆತಂದು ತನ್ನ ಹಸ್ತವನ್ನು ಸಿದ್ಧರ ಮೈಮೇಲಿರಿಸಲು ಸವರಲು ಅವರ ದುಃಖವೆಲ್ಲ ಶಾಂತವಾಯಿತು. ಈ ಪ್ರಕಾರ ಸಿದ್ಧಾರೂಢರಿಗೆ ಬಂದ ಸಂಕಟಗಳನ್ನೆಲ್ಲ ಪರಮಾತ್ಮನು ಪ್ರಾರ್ಥಿಸದೆ ಬಂದು ನಿವಾರಣೆ ಮಾಡಿ ಮಹಾತ್ಮರ ಶರೀರವನ್ನ ಮುಮುಕ್ಷುಗಳಿಗೆ ಮತ್ತು ಆರ್ತಕರ ಉದ್ದೇಶಕ್ಕಾಗಿ ರಕ್ಷಿಸುತ್ತಿದ್ದನು. ಹೀಗಿರುತ್ತಾ ಲಿಂಗಾಯತ ಮತಾಭಿಮಾನಿಗಳಾದವರು ಒಂದು ದೊಡ್ಡ ಸಭೆಯನ್ನು ಮಾಡಿಸಿ ಈ ಭವಿಗೆ ಯಾರೂ ನಮಸ್ಕಾರ ಮಾಡಬಾರದು ಎಂದು ನಿರ್ಣಯವನ್ನ ಠರಾಯಿಸಿದರು. ಆದರೂ ಮುಮುಕ್ಷುಗಳಾದವರು ಅದನ್ನು ಮನ್ನಿಸದೆ ಸಿದ್ಧಾರೂಢರ ಕಡೆಗೆ ಬಂದು ನಮನ ಮಾಡುತ್ತಿದ್ದರು. ಇದನ್ನು ಹಂದರಯ್ಯನೆಂಬ ಲಿಂಗಾಯತನು ನೋಡಲಾಗದೆ ತಾಸು ರಾತ್ರಿ ಇರುವಾಗ ಬಂದು ಸಿದ್ಧಗುರುಗಳನ್ನು ಎಬ್ಬಿಸಿ ನಿಂದಿರಿಸಿ ಅವರ ಮಸ್ತಕದ ಮೇಲೆ ತನ್ನ ಪಾದರಕ್ಷೆಯನ್ನ ಇಟ್ಟು, ನೋಡು, ಇದು ಕೆಳಕ್ಕೆ ಬಿತ್ತೆಂದರೆ ನಿನ್ನ ಹೆಣ ಬೀಳುವಂತೆ ಹೊಡೆಯುವನು ಎಂದನು. ಮಹಾತ್ಮರು ಶಾಂತಿ ಹಿಡಿದು ತಾನು ಒಂದು ತಾಸು ತನಕ ಸುಮ್ಮನೆ ಕೂತರು. ಕಡೆಗೆ ಸ್ವಲ್ಪ ಚಲನವಾದ ಕೂಡಲೇ ಆ ಮಚ್ಚೆಯು ಕೆಳಗೆ ಬಿತ್ತು. ಆಗ ಶೇಂದಿ ಕುಡಿದು ಅಮಲಿನಲ್ಲಿದ್ದ ಹಂದ್ರಯ್ಯನು ಒಂದು ಕಟ್ಟಿಗೆಯಿಂದ ಸದ್ಗುರುನಾಥರನ್ನ ಯಥೇಷ್ಟವಾಗಿ ಹೊಡೆದನು.
ಅನ್ನುತ್ತಾನೆ, ನೀನು ಆರೂಢನಾದ ಮೇಲೆ ಯಾಕೆ ಶೆರೆ ಕುಡಿಯಬಾರದು? ಶೆರೆ ಕುಡಿದರೆ ನೀನು ಭೇದರಹಿತನಾಗುವಿ, ಇಲ್ಲದಿದ್ದರೆ ನಿನಗೆ ಆರೂಢ ಅನ್ನಬಾರದು. ಹೀಗಂದು ಪೆಟ್ಟು ತಾಳಲಾರದೆ ಬಿದ್ದಿರುವ ಮಹಾತ್ಮರನ್ನ ಆ ದುಷ್ಟನು ಕಾಲಿನಿಂದ ಒದೆಯುತ್ತಿದ್ದನು. ಇಷ್ಟರೊಳಗೆ ಅರುಣೋದಯ ಕಾಲವಾಗಲು ಸಿದ್ಧರು ಆತನನ್ನ ಕುರಿತು ಅನ್ನುತ್ತಾರೆ, ಸ್ವಾಮಿ, ಇಷ್ಟು ಹೊತ್ತು ಇಲ್ಲಿ ಯಾರೂ ಇರಲಿಲ್ಲ. ನಿನ್ನ ಕಾರ್ಯವು ನಿರ್ವಿಘ್ನವಾಗಿ ನಡೆಯಿತು. ಈಗ ಊರೊಳಗಿಂದ ಭಕ್ತರು ಭಜನೆಗೆ ಬರುವ ವೇಳೆಯಾಯಿತು. ನೀನು ಬೇಗನೆ ಮಾರ್ಗಸ್ಥನಾಗು. ನೀನು ನನಗೆ ಈ ಪ್ರಕಾರ ಉಪಚಾರ ಮಾಡುವುದನ್ನ ಆ ಕ್ರೋಧಿ ಜನರು ಕಂಡರೆ ನಿನಗೆ ಅವರು ಬಹಳ ಪಡೆದಾರು. ಅದನ್ನು ನಾನು ನೋಡಲಾರೆ. ಇದನ್ನ ಕೇಳಿ ಆ ಹಂದ್ರಯ್ಯನು ತತ್ಕಾಲವೇ ಓಡಿ ಹೋದನು. ಅಷ್ಟರಲ್ಲಿ ಊರೊಳಗಿನ ಭಕ್ತರು ಬಂದು ನೋಡುವಾಗೆ ಮಹಾತ್ಮರ ಸರ್ವಾಂಗವು ಜರ್ಜರವಾದದ್ದು, ಮೈಮೇಲೆ ಬಾಸಳೆಗಳು ಎದ್ದದ್ದು ಕಂಡು ಬಹು ದುಃಖಿತರಾಗಿ, ಸ್ವಾಮಿ, ರಾತ್ರಿಯೊಳಗೆ ಯಾವ ದುಷ್ಟಮತಿಯು ಬಂದು ನಿಮಗೆ ಪಡೆದನು ಹೇಳಿರಿ, ಆತನಿಗೆ ತಕ್ಕ ಪ್ರಾಯಶ್ಚಿತ್ತವನ್ನ ಮಾಡುವೆವು ಎಂದು ಅಂದರು. ಅದನ್ನು ಕೇಳಿ ಸಿದ್ಧಾರೂಢರು ನಸುನಗುತ್ತಾ, ಸಂಭವಿಸಬೇಕಾದದ್ದು ಸಂಭವಿಸಲಿಕ್ಕೇ ಬೇಕು, ನೀವು ವ್ಯರ್ಥ ಚಿಂತೆಯನ್ನ ಮಾಡಬೇಡಿರಿ. ಪ್ರಾರಬ್ಧದಿಂದ ಸುಖ ದುಃಖಗಳು ಬಂದ ಹಾಗೆಲ್ಲ ಕರ್ಮ ಕ್ಷಯವಾಗುತ್ತಿದೆ. ಅವುಗಳ ನಿವಾರಣಾರ್ಥವಾಗಿ ಯತ್ನ ಮಾಡಿದರೆ ತಾವೇ ಸಂಚಿತವಾಗಿ ಪುನಃ ಜನ್ಮಕ್ಕೆ ಕಾರಣವಾಗುತ್ತವೆ. ಆದ್ದರಿಂದ ಮೋಕ್ಷಾಧಿಕಾರಿಯು ಇತರರ ದೂಷಣ ವಂದನಾದಿಗಳಿಂದ ವಿಕಾರ ಹೊಂದದೆ ಅಂತಃಕರಣದಲ್ಲಿ ನಿರಂತರ ಶಾಂತಿಯನ್ನ ರಕ್ಷಿಸುತ್ತಿರಬೇಕು ಎಂದು ನುಡಿದ ಭಾಷಣವನ್ನ ಕೇಳಿ ಆ ಭಕ್ತ ಜನರೆಲ್ಲರೂ ಸದ್ಗದಿತರಾಗಿ ಕಣ್ಣುಗಳಿಂದ ಪ್ರೇಮಾಶ್ರುಗಳನ್ನು ಸುರಿಸುತ್ತಾ, ಆಹಾ, ಸಾಕ್ಷಾತ್ ಪರಮಾತ್ಮನೇ ಅವತರಿಸಿರುವನು, ಅಲ್ಲದಿದ್ದರೆ ಇಂಥ ಶಾಂತಿ ಹೇಗಿರಬೇಕು ಎಂದು ಅನ್ನುತ್ತಾ ಆ ದಿನ ಬಹಳ ಹೊತ್ತು ಕುಳಿತುಕೊಂಡು ನಂತರ ಹೊರಟು ಹೋದರು. ಸಿದ್ಧರಿಗೆ ಹೊದ್ದುಕೊಳ್ಳಲಿಕ್ಕೆ ಯಾರಾದರೂ ಧೋತ್ರ ಕೊಟ್ರೆ ಯಾವನೊಬ್ಬ ಪಾಪಿ ನರನು ಬಂದು ಅದನ್ನು ಕಸಿದುಕೊಂಡು ಹೋಗುತ್ತಿದ್ದನು. ಸೀಗೆ ಹುಣ್ಣಿಮೆ ದಿವಸ ಸಿದ್ಧಾರೂಢರು ಹೆಗ್ಗೇರಿ ಕಟ್ಟೆಯ ಮೇಲೆ ಕೂತಿರಲು ಊರೊಳಗಿಂದ ಒಬ್ಬ ಲಿಂಗಾಯತನು ಅನ್ನದ ಬುಟ್ಟಿ ಹೊತ್ತುಕೊಂಡು ಹೋಗುವಾಗ ಕೈಯಲ್ಲಿ ಬೆಂಕಿ ಕುಳ್ಳು ಹಿಡಿದಿರುವ ಅವನು ಸ್ವಸ್ಥವಾಗಿ ಕೂತಿದ್ದ ಸಿದ್ಧರನ್ನ ನೋಡಿ ಅನ್ನುತ್ತಾನೆ, ಇವನು ಸಾಧು ಅನ್ನಿಸಿಕೊಂಡು ಮೌನ ಹಿಡಿದು ಹೀಗೆ ಸುಮ್ಮನೆ ಕೂತು ಮಂದಿಗೆ ಹುಚ್ಚು ಹಿಡಿಸುತ್ತಾನೆ. ಈಗ ಅನಾಯಾಸದಿಂದ ಇವನ ಪರೀಕ್ಷೆ ಮಾಡುವ. ಹೀಗಂದು ಆ ದುಷ್ಟನು ತನ್ನ ಕೈಯೊಳಗಿನ ಸುಡುವ ಕುಳ್ಳನ್ನ ಮಹಾತ್ಮರ ಬರೆ ಮಸ್ತಕದ ಮೇಲಿಟ್ಟು ಹೊರಟು ಹೋದನು.
ಆಗ ಸದ್ಗುರುಗಳು ಸ್ವಸ್ಥ ಚಿತ್ತದಿಂದ ಇದ್ದು ಅದನ್ನು ತೆಗೆದು ಚೆಲ್ಲಲಿಕ್ಕೆ ಯತ್ನಿಸದೆ ಮನಸ್ಸಿನಲ್ಲಿ ಅಂದ್ಕೊಳ್ತಾರೆ, ನನ್ನ ಬಾಲ್ಯಾವಸ್ಥೆಯಲ್ಲಿ ಒಂದು ಮಹಾಸರ್ಪವು ಮಸ್ತಕದ ಮೇಲೆ ಹತ್ತಿಕೊಂಡಿತ್ತು. ಆಗ ಈಶ್ವರನ ಭೂಷಣವು ನನ್ನ ಮಸ್ತಕದ ಮೇಲೆ ಶೋಭಿಸುತ್ತದೆ ಅಂದುಕೊಂಡಿದ್ದೆ. ಈಗಲಾದರೂ ಇದು ಪ್ರಭುವಿನ ತೃತೀಯ ನಯನವು ನನ್ನ ಶಿರದ ಮೇಲೆ ಬಂದಿರುತ್ತದೆಂದು ತಿಳಿದು ಸಮಾಧಾನದಿಂದ ಕುಳಿತಿದ್ದರು. ಅಷ್ಟರಲ್ಲಿ ಅಲ್ಲಿ ಹೋಗುತ್ತಿದ್ದ ಒಬ್ಬ ಪುರುಷನು ಸಿದ್ಧಾರೂಢರ ಈ ಸ್ಥಿತಿಯನ್ನ ನೋಡಿ ಆ ಲಿಂಗಾಯತನಿಗೆ ಯಥೇಷ್ಟ ಬೈದು ಒಂದು ಕೋಲಿನಿಂದ ಆ ಸುಡುವ ಕುಳ್ಳನ್ನ ತೆಗೆದು ಕೆಳಗೆ ಚೆಲ್ಲಿದನು. ಮಹಾತ್ಮರ ಛಳನವನ್ನ ಮಾಡುವವರ ಸಲುವಾಗಿ ಬ್ರಹ್ಮದೇವರು ನರಕದಲ್ಲಿ ಮಹಾಭಯಂಕರವಾದ ವೈತರಣಿ ನದಿಯನ್ನ ನಿರ್ಮಿಸಿದ್ದಾರೆ. ಅದರಲ್ಲಿ ಅಂತ ದುಷ್ಟಮತಿಗಳು ಆಕಲ್ಪರ್ಯಂತ ಬಿದ್ದಿರುವರು. ಹಳೆ ಹುಬ್ಬಳ್ಳಿಯಲ್ಲಿ ಉಜ್ಜಣ್ಣನವರು ಭೀಮಪ್ಪ ಎಂಬಾತನು ಪುತ್ರ ಇಚ್ಛೆಯಿಂದ ಅಪಾರ ಸತ್ಕರ್ಮಗಳನ್ನ ಮಾಡುತ್ತಿದ್ದನು. ಆತನು ಕಡೆಗೆ ಸಿದ್ಧ ಮುನಿಗಳಲ್ಲಿ ಶ್ರದ್ಧಾ ಉಳ್ಳವನಾಗಿ ಅವರ ಸೇವೆಯಲ್ಲಿ ಅನನ್ಯ ಭಾವದಿಂದ ತತ್ಪರನಾದನು. ಬಹುದಿವಸ ಮಹಾತ್ಮರ ಸೇವೆಯನ್ನ ಮಾಡಿ ಒಮ್ಮೆ ಪ್ರಾರ್ಥಿಸುತ್ತಾರೆ, ಹೇ ಸದ್ಗುರುದೇವ, ಕೃಪೆಯಿಂದ ನನಗೊಬ್ಬ ಉತ್ತಮನಾದ ಪುತ್ರನನ್ನ ದಯಪಾಲಿಸಬೇಕು. ಈ ಪ್ರಾರ್ಥನೆಯನ್ನ ಕೇಳಿ ಸದ್ಗುರುಗಳು, ಕೇಳೈ ಸದ್ಭಕ್ತನೇ, ನಿನಗೆ ಜ್ಞಾನದಾಯಕನಾಗಿ ಉಭಯ ಕುಲಗಳನ್ನು ಉದ್ಧರಿಸುವ ಜ್ಞಾನಿ ಸುತನು ಬೇಕೋ ಅಥವಾ ಸಂಸಾರ ತಾಪಗಳನ್ನು ಬೆಳೆಸುವಂತಹ ಕರ್ಮರಚಿತ ಪುತ್ರನು ಬೇಕೋ ಎಂದು ಕೇಳಲು ಆ ಶುದ್ಧಾಂತಃಕರಣಿಯಾದ ಭೀಮಪ್ಪನನ್ನುತ್ತಾನೆ, ನನಗೆ ಜ್ಞಾನಿ ಪುತ್ರನನ್ನೇ ಕೊಡಿರಿ. ಇದಕ್ಕೆ ಸದ್ಗುರುನಾಥರು, ಹಾಗಾದರೆ ನನ್ನನ್ನೇ ಪುತ್ರನೆಂದು ಭಾವಿಸಿ ಸೇವಿಸುತ್ತಿರು, ಇದರಿಂದ ನಿನಗೆ ಅಕ್ಷಯವಾದ ಫಲವು ಪ್ರಾಪ್ತಿಯಾಗುವುದು, ಅಂತ ಫಲ ಮತ್ಯಾವ ಪುತ್ರನಿಂದಲೂ ನಿನಗಾಗದು ಎಂದು ನುಡಿಯಲು ಭೀಮಪ್ಪನಿಗೆ ಬಹಳ ಆನಂದವಾಯಿತು. ಅಂದಿನಿಂದ ಸಿದ್ಧನಾಥರು ಭೀಮಪ್ಪನ ಮನೆಯಲ್ಲಿ ಇರಲಾರಂಭಿಸಿದರು. ಅಲ್ಲಿ ನಾನಾ ಪ್ರಕಾರದ ಲೀಲಾ ತೋರಿಸಿ ಆ ದಂಪತಿಗಳಿಗೆ ಬಹು ಆನಂದ ಪಡಿಸುತ್ತಿದ್ದರು. ಈ ಪ್ರಕಾರ ಅವರನ್ನು ಉದ್ಧರಿಸಿದರು. ಆದರೆ ಈ ಭವಿಯ ಸಂಗತಿ ಹಿಡಿದಿರುವನೆಂದು ತಿಳಿದು ಲಿಂಗಾಯತರು ಅವನಿಗೆ ದೂಷಣೆ ಕೊಟ್ಟು ಕುಲದಿಂದ ಬಹಿಷ್ಕಾರ ಕೊಟ್ಟರು. ಆದರೆ ಆತನು ಸ್ವಸ್ಥ ಚಿತ್ತದಿಂದ ಇದ್ದು ಸದ್ಗುರು ಸೇವೆಯನ್ನ ಯಥಾಪ್ರಕಾರವಾಗಿ ಮಾಡುತ್ತಿದ್ದನು. ಹೇ ಶ್ರೋತಾ ಜನರುಗಳಿರ, ಮುಂದಿನ ಅಧ್ಯಾಯದೊಳಗಿನ ವಿಚಿತ್ರ ಕಥೆಯನ್ನು ಹೇ ಶ್ರೋತಾ ಜನರೇ ಆದರದಿಂದ ಕೇಳಿರಿ. ಅದರ ಶ್ರವಣದಿಂದ ಸರ್ವ ದುಃಖ ಪರಿಹಾರವಾಗಿ ಅಪಾರವಾದ ಸುಖವು ಪ್ರಕಟವಾಗುವುದು ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವ ಈ ಹನ್ನೆರಡನೆಯ ಅಧ್ಯಾಯವನ್ನ ಶ್ರೀ ಸಿದ್ಧಾರೂಢ ಸದ್ಗುರುಗಳ ಚರಣಾರವಿಂದಗಳಲ್ಲಿ ಶಿವದಾಸನು ಅರ್ಪಿಸಿರುವನು.
ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.